ಆತ್ಮೀಯ ಟಿ ಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಲವಣಗಳು ಈ ಒಂದು ಪಾಠದ ಮೇಲೆ ಕೇಳ್ತಕ್ಕಂಥ ಬಹುಮುಖ್ಯ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ ಮೊದಲನೇ ಪ್ರಶ್ನೆ ಒಂದು ದ್ರಾವಣ ಅದರ ಪಿ ಎಚ್ ಮೌಲ್ಯ ಏಳು ಆಗಿದ್ದರೆ, ಅದರ ಪಿ ಎಚ್ ಮೌಲ್ಯ ಏನದ ಅಂತಾರೆ ಏಳು ಇದ್ದಾಗ ಆ ದ್ರಾವಣವು ಆ ದ್ರಾವಣವು ಆಪ್ಷನ್ಸ್ ಎ ಆಮ್ಲೀಯ, ಬಿ ಪ್ರತ್ಯಾಮ್ಲೀಯ, ಸಿ ತಟಸ್ಥ ಮತ್ತು ಡಿ ಯಾವುದು ಅಲ್ಲ. ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಎಷ್ಟದ ಅಂದ್ರೆ ಏಳು. ಈಗ ಇದು ಆಮ್ಲನ, ಪ್ರತ್ಯಾಮ್ಲ ಅಥವಾ ತಟಸ್ಥ ಅನ್ನೋದನ್ನ ಯಾವ ರೀತಿ ತಿಳಿದುಕೊಳ್ಬೇಕಂತಂದ್ರೆ, ಜೀರೋದಿಂದ ಹದಿನಾಲ್ಕರವರೆಗೆ ಏನದ ಅಂತಾರೆ ಪಿ ಎಚ್ ಮೌಲ್ಯದ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಈ ಒಂದು ಜೀರೋದಿಂದ ಆರು ಪಾಯಿಂಟ್ ಒಂಬತ್ತರವರೆಗೆ ಇದು ಏನದ ಅಂತಾರ ಆಮ್ಲ, ಮತ್ತು ಏಳು ಪಿ ಎಚ್ ಮೌಲ್ಯ ಇದ್ದಾಗ ಅದು ತಟಸ್ಥ, ಮತ್ತು ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕರವರೆಗೆ ಇದೇನದ ಅಂತಾರೆ ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕರವರೆಗೆ ಅದೇನದ ಅಂತಾರೆ ಪ್ರತ್ಯಾಮ್ಲ. ಅವಾಗ ಏನದ ಅಂತಾರೆ ಪ್ರಶ್ನೆನ ಕೇಳಿರ್ತಕ್ಕಂಥದ್ದು ಏನದ ಅಂತಾರೆ ಪಿ ಎಚ್ ಮೌಲ್ಯ ಏಳು ಆಗಿದ್ದಾಗ ಆ ದ್ರಾವಣವು, ಅದರ ಕರೆಕ್ಟ್ ಪಿ ಎಚ್ ಮೌಲ್ಯ ಎಷ್ಟದ ಏಳು, ಕರೆಕ್ಟ್ ಪಿ ಎಚ್ ಮೌಲ್ಯ ಏಳು ಇದ್ದಾಗ ಆ ದ್ರಾವಣ ಏನಿರ್ತದ ಅಂತಾರೆ ತಟಸ್ಥ ದ್ರಾವಣ. ಜೀರೋದಿಂದ ಆರು ಪಾಯಿಂಟ್ ಒಂಬತ್ತು ಇಲ್ಲ, ಏಳು ಪಾಯಿಂಟ್ ಒಂದರಿಂದ ಹದಿನಾಲ್ಕು ಕೂಡ ಇಲ್ಲ, ಏಳು ಇರ್ತಕ್ಕಂಥದ್ದು. ಆದ್ದರಿಂದ ಏಳು ಇದ್ದಾಗ ಇದು ತಟಸ್ಥ ದ್ರಾವಣ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಅದು ಸಿ ಅನ್ನೋದು ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಆ ಒಂದು ಪ್ರಶ್ನೆ ಏನಂತಂದ್ರೆ ಯಾವಾಗ ಏನದ ಅಂತಾರೆ ಇದರ ರೈತರು ಮಣ್ಣಿಗೆ ಕೆಳಗಿನ ಯಾವುದನ್ನು ಸೇರಿಸುವುದರ ಮೂಲಕ ಅದರ ಆಮ್ಲೀಯತೆಯನ್ನು ತಟಸ್ಥಗೊಳಿಸುತ್ತಾರೆ? ರೈತರು ಮಣ್ಣಿಗೆ ಕೆಳಗಿನ ಯಾವುದನ್ನು ಸೇರಿಸುವುದರ ಮೂಲಕ, ಇದು ಎರಡನೇ ಪ್ರಶ್ನೆ. ಯಾವಾಗ ಏನದ ಅಂತಾರೆ ಅರಳಿದ ಸುಣ್ಣ. ಬಿ ಇದು ಎ, ಬಿ ಏನದ ಅಂತಾರೆ ಜಿಪ್ಸಮು, ಸಿ ಏನದ ಅಂತಾರೆ ಕ್ಯಾಸ್ಟಿಕ್ ಸೋಡಾ ಮತ್ತು ಡಿ ಏನದ ಅಂತಾರೆ ಅಡಿಗೆ ಸೋಡಾ. ರೈತರು ಮಣ್ಣಿಗೆ ಕೆಳಗಿನ ಯಾವುದನ್ನು ಸೇರಿಸುವುದರ ಮೂಲಕ ಅದರ ಆಮ್ಲೀಯತೆಯನ್ನು ತಟಸ್ಥಗೊಳಿಸುವರು? ಅದರ ಆಮ್ಲೀಯತೆ ಏನದ ಅಂತಾರೆ ಅದು ತಟಸ್ಥಗೊಳಿಸಲಾಗ್ತದೆ. ಅದು ಯಾವುದನ್ನು ಸೇರಿಸುವುದರ ಮೂಲಕ, ಯಾವುದನ್ನು ಸೇರಿಸುವುದರ ಮೂಲಕ ಅಂತಾರೆ ಅರಳಿದ ಸುಣ್ಣ. ಈ ಅರಳಿದ ಸುಣ್ಣ ಏನದ ಅಂತಾರೆ ಅದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ ಆಮ್ಲೀಯ ತಟಸ್ಥಗೊಳಿಸಲು ಅಂದ್ರೆ ಆ ಒಂದು ರೈತನ ಹೊಲದಲ್ಲಿರ್ತಕ್ಕಂಥ ಮಣ್ಣು ಅದು ಆಮ್ಲೀಯತೆಯನ್ನು ಹೊಂದಿರತಕ್ಕಂಥದ್ದು. ಆ ಆಮ್ಲೀಯತೆಯನ್ನು ತಟಸ್ಥಗೊಳಿಸಲು ಏನು ಮಾಡ್ತಾರೆ ಅಂದ್ರೆ ಅರಳಿದ ಸುಣ್ಣವನ್ನು ಸೇರಿಸ್ತಾರೆ. ಅರಳಿದ ಸುಣ್ಣವನ್ನು ಸೇರಿಸಿದಾಗ ಅವಾಗ ಆ ಮಣ್ಣು ಏನಾಗ್ತದೆ ಅಂದ್ರೆ ತಟಸ್ಥಗೊಳ್ಳುತ್ತೆ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಎ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸಾರಯುಕ್ತ ಹೈಡ್ರೋಕ್ಲೋರಿಕ್ ಆಮ್ಲದ ದ್ರಾವಣದಲ್ಲಿ ಕೆಳಗಿನ ಯಾವ ಅಯಾನುಗಳು ಇರುತ್ತವೆ? ಸಾರಯುಕ್ತ ಹೈಡ್ರೋಕ್ಲೋರಿಕ್ ಈ ಒಂದು ದ್ರಾವಣದಲ್ಲಿ ಕೆಳಗಿನ ಯಾವ ಅಯಾನುಗಳು ಇರುತ್ತವೆ? A H three O plus ಮತ್ತು C L minus, B H three O plus ಮತ್ತು O H minus, C C L minus ಮತ್ತು O H minus, D H C L ಅಯಾನುಗಳು ವಿಭಜನೆ ಹೊಂದುವುದಿಲ್ಲ. ಅದಕ್ಕೆ ಏನದ ಅಂತಾರೆ ಈಗ ಇದು ಎಚ್ ತ್ರೀ ಓ ಪ್ಲಸ್ ಇದು ಏನದ ಅಂತಾರೆ ಹೈಡ್ರೋನಿಯಂ ಅಯಾನುಗಳು. ಎಚ್ ತ್ರೀ ಓ ಪ್ಲಸ್ ಇದು ಏನದ ಅಂತಾರೆ ಹೈಡ್ರೋನಿಯಂ ಅಯಾನುಗಳು. ಅದಕ್ಕೆ ಏನದ ಅಂತಾರೆ ಎಚ್ ಪ್ಲಸ್ ಬರಿಬೋದು, ಇಲ್ಲ ಅಂತಾರೆ ಎಚ್ ತ್ರೀ ಓ ಪ್ಲಸ್ನು ಬರಿಬೋದು. ಆದ್ದರಿಂದ ಇಲ್ಲಿ ಎಚ್ ಮತ್ತು ಸಿ ಎಲ್ ಮೈನಸ್ಗಳು ಬಿಡುಗಡೆ ಆಗ್ತವೆ. ಈ ಎಚ್ ಬದಲಾಗಿ ಎಚ್ ತ್ರೀ ಓ ಪ್ಲಸ್ನು ಕೂಡ ಏನದ ಅಂತಾರೆ ಬರಿಬೋದು. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ A H three O plus ಮತ್ತು ಸಿ ಎಲ್ ಮೈನಸ್ ಅಯಾನುಗಳು ಏನದ ಅಂತಾರೆ ಬರಿಬೋದು. ಇದು ಏನದ ಅಂತಾರೆ ಎಚ್ ತ್ರೀ ಓ ಪ್ಲಸ್, ಇದು ಎಚ್ ಪ್ಲಸ್ ಆಯಿತು. ಓ ಎಚ್ ಮೈನಸ್ ಅಂತಾರೆ ಇದು ಏನದ ಪ್ರತ್ಯಾಮ್ಲ.
ಆದ್ದರಿಂದ ಇಲ್ಲೇನದ ಅಂತಾರೆ C L minus H minus ಇದನ್ನು ಬರೋದಿಲ್ಲ ಮತ್ತು ಎಚ್ ಸಿ ಎಲ್ ವಿಭಜನೆ ಹೊಂದೋದಿಲ್ಲ, ಅದನ್ನು ಬರೋದಿಲ್ಲ. ಈ ಮೂರು ಬರೋದಿಲ್ಲ. ಬರ್ತಕ್ಕಂಥ ಯಾವ್ದು ಅಂತಾರೆ ಎಚ್ ತ್ರೀ ಓ ಪ್ಲಸ್ಸು ಮತ್ತು ಸಿ ಎಲ್ ಮೈನಸ್ ಅಯನುಗಳು. ನೆಕ್ಸ್ಟ್ ನಾಲ್ಕನೇದು ಪ್ರಶ್ನೆ, ಯಾವಾಗ ಏನದ ಅಂತಾರೆ C U S O four five H two O ಈ ಸಂಯುಕ್ತದಲ್ಲಿರುವ ನೀರಿನ ಅಣುವನ್ನು ಹೀಗೆ ಎನ್ನುವರು. ಈ ಸಂಯುಕ್ತದಲ್ಲಿರ್ತಕ್ಕಂಥ ನೀರಿನ ಅಣು ಇದು, ಅದಕ್ಕೆ ಹೀಗೆ ಅಂತ ಹೇಳಿ ಏನದ ಅಂತ ಕರೀತಾರೆ. ಏನಂತ ಕರೀತಾರೆ? ಸಂಯೋಜಿತ ನೀರು, ಸ್ಫ ಸ್ಫಟಿಕೀಕರಣ ನೀರು, ಸೋಡಾ ನೀರು, ಯಾವುದೂ ಅಲ್ಲ. ಅದಕ್ಕೆ ಏನದ ಅಂತಾರೆ, ಇದಕ್ಕೆ ಏನಂತ ಕರೀತಾರೆ ಅಂತಾರ ಸ್ಫಟಿಕೀಕರಣ ನೀರು. ಅಂದ್ರೆ ಇದಕ್ಕೆ ಏನದ ಅಂತ ಇದರಲ್ಲಿ ಐದು ಅಣುಗಳು ಏನದ ಅಂತಾರ ತಾಮ್ರದ ಸಲ್ಫೇಟ್, ಇದ್ರಾಗ ಐದು ಅಣುಗಳು ಏನದ ಅಂತಾರ ಸ್ಫಟಿಕೀಕರಣ ನೀರನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್, ಯಾವಾಗ ಒಂದು ದ್ರಾವಣವು ಕೆಂಪು ಲಿಟ್ಮಸ್ ಅನ್ನು, ಒಂದು ದ್ರಾವಣ, ಇದು ಪ್ರಶ್ನೆ ಏನದ ಅಂತಾರ ಐದು, ಒಂದು ದ್ರಾವಣವು, ಇದ್ರಾಗ ದ್ರಾವಣದ ಈ ದ್ರಾವಣವು ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಏನದ ಅಂತಾರ ತಿರುಗಿಸುತ್ತದೆ. ಕೆಳಗಿನ ಯಾವ ದ್ರಾವಣವನ್ನು ಇದಕ್ಕೆ ಸೇರಿಸೋದ್ರಿಂದ ಈ ಕ್ರಿಯೆಯನ್ನು ಹಿಮ್ಮುಖಗೊಳಿಸಬಹುದು? ಅಂದ್ರೆ ಕೆಳಗಿನ ಯಾವ ದ್ರಾವಣವನ್ನು ಸೇರಿಸಿದಾಗ ಆ ಕ್ರಿಯೆಯನ್ನ ಮತ್ತೇನದ ಅಂತಾರೆ ಹಿಮ್ಮುಖವನ್ನಗೊಳಿಸಬಹುದು. ಅದು ಬೇಕಿಂಗ್ ಪುಡಿ ಮತ್ತು ಸುಟ್ಟ ಸುಣ್ಣ, ಅಮೋನಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಅಮೋನಿಯಂ ಹೈಡ್ರಾಕ್ಸೈಡ್ ದ್ರಾವಣ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ. ಆದ್ದರಿಂದ ಈಗ ಇದು ಯಾವ ದ್ರಾವಣದ ಅಂತಾರ ಪ್ರತ್ಯಾಮ್ಲ ದ್ರಾವಣದ. ಆ ಪ್ರತ್ಯಾಮ್ಲ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಏನದ ಅಂತ ಬದಲಾವಣೆ ಆಗುತ್ತೆ. ಆ ನೀಲಿ ಬಣ್ಣಕ್ಕೆ ಬದಲಾವಣೆ ಆದಾಗ ಮತ್ತು ಇದಕ್ಕೆ ನಾವು ಯಾವ ದ್ರಾವಣವನ್ನು ಸೇರಿಸಿದಾಗ ಅದು ಮತ್ತು ಅದನ್ನು ಹಿಮ್ಮುಖಗೊಳಿಸ್ಬೋದು ಅಂತಾರೆ. ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಆ ಒಂದು ಕ್ರಿಯೆಯನ್ನು ಮತ್ತೆ ಹಿಮ್ಮುಖಗೊಳಿಸಬಹುದು. ಆದ್ದರಿಂದ ಅದಕ್ಕೇನದ ಅಂತಾರೆ ಡಿ ಸರಿಯಾಗಿರ್ತಕ್ಕಂಥ ಉತ್ತರ, ಅದು ಹೈಡ್ರೋಕ್ಲೋರಿಕ್ ಆಮ್ಲ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಪ್ರಶ್ನೆ ಆರು, ಪ್ರಶ್ನೆ ಆರು, ಒಂದು ದ್ರಾವಣದಲ್ಲಿ ಒಂದು ಆಮ್ಲವನ್ನು ಪ್ರತ್ಯಾಮ್ಲದ ಜೊತೆ ಮಿಶ್ರಣ ಮಾಡಿದಾಗ ಏನಾಗುತ್ತದೆ? ಒಂದು ಪ್ರಣಾಳದಲ್ಲಿ ಒಂದು ಆಮ್ಲವನ್ನು, ಅಂದ್ರೆ ಒಂದು ಪ್ರಣಾಳ, ಈ ಪ್ರಣಾಳದಲ್ಲಿ ಏನದ ಅಂತಂದ್ರೆ ಒಂದು ಆಮ್ಲವನ್ನು, ಇದ್ರಾಗ ಏನದ ಅಂತಂದ್ರೆ ಆಮ್ಲವನ್ನು ಪ್ರತ್ಯಾಮ್ಲ ಜೊತೆಗೆ, ಆಮ್ಲ ಮತ್ತು ಪ್ರತ್ಯಾಮ್ಲ ಜೊತೆಗೆ ಏನಾಗುತ್ತೆ ಮಿಶ್ರಣ ಮಾಡಿದಾಗ ಏನಾಗುತ್ತದೆ?
ಆಪ್ಷನ್ಸ್ ಎ ದ್ರಾವಣ ದ್ರಾವಣದ ಉಷ್ಣತೆ ಹೆಚ್ಚಾಗುತ್ತದೆ, ದ್ರಾವಣದ ಉಷ್ಣತೆ ಕಡಿಮೆ ಆಗುತ್ತದೆ, ದ್ರಾವಣದ ಉಷ್ಣತೆ ಬದಲಾಗುವುದಿಲ್ಲ, ಲವಣ ಉತ್ಪತ್ತಿಯಾಗುತ್ತದೆ. ಅದಕ್ಕೇನದ ಅಂತಾರೆ ಆರನೇ ಕ್ವಶನು ಅದರ ಆನ್ಸರ್ ಏನದ ಅಂತಾರೆ ಲವಣ ಉತ್ಪತ್ತಿಯಾಗುತ್ತದೆ. ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಏನದ ಅಂತಾರೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗ್ತದೆ. ಆದ್ದರಿಂದ ಲವಣ ಏನದ ಅಂತಾರೆ ಅದು ಉತ್ಪತ್ತಿ ಆಗುತ್ತದೆ. ಇಲ್ಲಿ ದ್ರಾವಣದ ಉಷ್ಣತೆ ಹೆಚ್ಚಾಗೋದಿಲ್ಲ, ದ್ರಾವಣದ ಉಷ್ಣತೆ ಕಡಿಮೆ ಆಗೋದಿಲ್ಲ, ದ್ರಾವಣದ ಉಷ್ಣತೆ ಬದಲಾಗೋದಿಲ್ಲ. ಅದೇನಾಗ್ತದೆ ಅಂದ್ರೆ ಲವಣ ಉತ್ಪತ್ತಿ ಆಗುತ್ತದೆ. ಅಂದ್ರೆ ಡಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏಳನೇದು, ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣದ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಅದಕ್ಕೇನದ ಅಂತಾರೆ ಎ ಜೀವ ನಿರೋಧಕ, ಬಿ ನೋವು ನಿವಾರಕ, ಸಿ ಆಮ್ಲ ಶಾಮಕ ಆಮ್ಲ ಶಾಮಕ ಮತ್ತು ಡಿ ನಂಜು ನಿವಾರಕ. ಯಾವಾಗ ಏನದ ಅಂತಾರೆ ಎಸಿಡಿಟಿಯನ್ನು ಉಂಟಾಗ್ತದೆ. ಆ ಎಸಿಡಿಟಿಯನ್ನು ಉಂಟಾದಾಗ ಅದನ್ನು ಕಡಿಮೆ ಮಾಡಲು ಇವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಅಜೀರ್ಣತೆಯ ಸಂದರ್ಭದಲ್ಲಿ ಈ ನಾಲ್ಕರಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಇದೇನದ ಅಂತಾರೆ ಜೀವ ನಿರೋಧಕ ಬಳಸಲಾಗುವುದಿಲ್ಲ, ನೋವು ನಿವಾರಕ ಬಳಸ ಬಳಸಲಾಗುವುದಿಲ್ಲ ಮತ್ತು ನಂಜು ನಿವಾರಕ ಕೂಡ ಬಳಸಲಾಗುವುದಿಲ್ಲ. ಅದಕ್ಕೆ ಏನದ ಅಂತ ಆಮ್ಲ ಶಾಮಕವನ್ನು ಬಳಸಲಾಗ್ತದೆ. ಅಡಿಗೆ ಸೋಡಾದ ದ್ರಾವಣವನ್ನು ಬಳಸಿದಾಗ ಆ ಒಂದು ಅಜೀರ್ಣತೆಯನ್ನು, ಆಸಿಡಿಟಿಯನ್ನು ಏನು ಮಾಡ್ಬೋದು ಅಂತಾರೆ ಕಡಿಮೆ ಮಾಡ್ಬೋದು. ನೆಕ್ಸ್ಟ್ ಏನದ ಅಂತಾರೆ ಪ್ರಶ್ನೆ ಎಂಟು. ಪ್ರಶ್ನೆ ಎಂಟು, ಕೆಳಗಿನ ಯಾವ ಹೇಳಿಕೆಯು ಆಮ್ಲೀಯ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳ ಬಗ್ಗೆ ಸರಿಯಾದ ಹೇಳಿಕೆಯಾಗಿದೆ? ಕೆಳಗಿನ ಯಾವ ಹೇಳಿಕೆಯು ಆಮ್ಲ ಮತ್ತು ಪ್ರತ್ಯಾಮ್ಲ ದ್ರಾವಣದ ಬಗ್ಗೆ ಸರಿಯಾದ ಹೇಳಿಕೆಯನ್ನು ಹೊಂದಿರತಕ್ಕಂಥದ್ದು? ಎ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಪ್ರಬಲ ಆಮ್ಲವಾಗುತ್ತದೆ. ಅಂದ್ರೆ ಪಿ ಎಚ್ ಮೌಲ್ಯವು ಹೆಚ್ಚಾದಂತೆ ಅದು ಪ್ರಬಲ ಆಮ್ಲವಾಗುತ್ತದೆ. ಬಿ ಪಿ ಎಚ್ ಮೌಲ್ಯ ಕಡಿಮೆ ಆದಂತೆ ಅದು ದುರ್ಬಲ ಆಮ್ಲವಾಗುತ್ತದೆ. ಸಿ ಪಿ ಎಚ್ ಮೌಲ್ಯ ಕಡಿಮೆ ಆದಂತೆ ಅದು ಪ್ರಬಲ ಪ್ರತ್ಯಾಮ್ಲವಾಗುತ್ತದೆ. ಮತ್ತು ಡಿ ಪಿ ಎಚ್ ಮೌಲ್ಯ ಅದು ಕಡಿಮೆ ಆದಂತೆ ಅದು ದುರ್ಬಲ ಪ್ರತ್ಯಾಮ್ಲವಾಗುತ್ತದೆ. ಅದಕ್ಕೇನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಾರೆ? ಅದರಲ್ಲಿ ಮತ್ತೆ ನಿಮಗೇನದ ಅಂತಾರೆ ಕೊಟ್ಟಿರ್ತಕ್ಕಂಥದ್ದು ಎ ಒಂದನೇದು ಎ ಮತ್ತು ಸಿ ಎರಡನೇದು ಅದು ಯಾವುದು? ಬಿ ಮತ್ತು ಸಿ. ಮೂರನೇದು ಅದು ಯಾವುದು ಅಂದ್ರೆ ಎ ಮತ್ತು ಡಿ. ಮತ್ತು ನಾಲ್ಕನೇದು ಬಿ ಮತ್ತು ಡಿ. ಇದ್ರಾಗ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಏನದ ಅಂತಾರೆ ಎಂಟನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರೆ ನಾಲ್ಕನೇದು ಬಿ ಮತ್ತು ಡಿ. ಇದು ಬಿ ಮತ್ತು ಡಿ ಅಂದ್ರೆ ಬಿ ಮತ್ತು ಡಿ. ಬಿ ಯಾವುದು? ಇದು. ಮತ್ತು ಡಿ ಯಾವುದು? ಇದು. ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆಯು ಆಮ್ಲೀಯ ದ್ರಾವಣ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳ ಬಗ್ಗೆ ಸರಿಯಾದ ಹೇಳಿಕೆಯಾಗಿದೆ? ಪಿ ಎಚ್ ಮೌಲ್ಯ ಕಡಿಮೆ ಆದಂತೆ ಅದು ದುರ್ಬಲ ಆಮ್ಲವಾಗುತ್ತದೆ. ಡಿ ಪಿ ಎಚ್ ಮೌಲ್ಯ ಕಡಿಮೆ ಆದಂತೆ ದುರ್ಬಲ ಪ್ರತ್ಯಾಮ್ಲವಾಗುತ್ತದೆ. ಅದಕ್ಕೇನದ ಅಂತಾರ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಬಿ ಎರಡು ಮತ್ತು ನಾಲ್ಕು. ಅಂದ್ರೆ ಇದು ಇದು ಮತ್ತು ಇದು ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹೊಂದಿರತಕ್ಕಂಥ. ನೆಕ್ಸ್ಟ್, ಕೆಳಗಿನ ಯಾವ ಲವಣವು ಸ್ಫಟಿಕೀಕರಣ ನೀರನ್ನು ಹೊಂದಿಲ್ಲ? ಕೆಳಗಿನ ಯಾವ ಲವಣವು ಒಂಬತ್ತನೇದು ಸ್ಫಟಿಕೀಕರಣ ನೀರನ್ನು ಹೊಂದಿಲ್ಲ? ತಾಮ್ರದ ಸಲ್ಫೇಟು, ಬಿ ಅಡಿಗೆ ಸೋಡಾದ ದ್ರಾವಣ, ಸಿ ವಾಷಿಂಗ್ ಸೋಡಾದ ವಾಷಿಂಗ್ ಸೋಡಾ ಮತ್ತು ಸಿ ಜಿಪ್ಸಮ್. ಇದೇನದ ಅಂತಾರೆ ಲವಣ. ಒಂಬತ್ತನೇ ಪ್ರಶ್ನೆ ಜಿಪ್ಸಮ್ ಲವಣವನ್ನು ಕೊಟ್ಟಿರ್ತಕ್ಕಂಥ ಜೊತೆಗೆ ಏನದ ಅಂತಾರ ವಾಷಿಂಗ್ ಸೋಡಾ, ಅಡಿಗೆ ಸೋಡಾ, ಕೇವಲ ಅಡಿಗೆ ಸೋಡಾ ಮತ್ತು ತಾಮ್ರದ ಸಲ್ಫೇಟ್. ಈಗ ಇದಕ್ಕೆ ಏನದ ಅಂತಾರ ತಾಮ್ರದ ಸಲ್ಫೇಟ್ ಇದರಲ್ಲಿ ಕೂಡ ಏನದ ಅಂತಾರ ಸ್ಫಟಿಕೀಕರಣ ನೀರನ್ನು ಹೊಂದಿರತಕ್ಕಂಥದ್ದು. ವಾಷಿಂಗ್ ಸೋಡಾದಲ್ಲಿ ಸ್ಫಟಿಕೀಕರಣ ನೀರನ್ನು ಹೊಂದಿರತಕ್ಕಂಥದ್ದು, ಜಿಪ್ಸಮ್ದಲ್ಲಿ ಕೂಡ ಸ್ಫಟಿಕೀಕರಣ ನೀರನ್ನು ಹೊಂದಿರತಕ್ಕಂಥದ್ದು. ಆದ್ರೆ ಅಡುಗೆ ಸೋಡಾದಲ್ಲಿ ಅಲ್ಲಿ ಸ್ಫಟಿಕೀಕರಣ ನೀರೇನದ ಅಂತಾರ ಹೊಂದಿರೋದಿಲ್ಲ. ಆದ್ದರಿಂದ ಸರಿಯಾಗಿರ್ತಕ್ಕಂಥದ್ದು ಏನದ ಅಂತಾರ ಅಡುಗೆ ಸೋಡಾ. ನೆಕ್ಸ್ಟ್ ಏನದ ಅಂತಾರ ಸತುವು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಉತ್ಪನ್ನಗಳು ಯಾವುವು? ಸತು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಅಂದ್ರೆ ಇದು ಸತು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಎನ್ ಎ ಒ ಎಚ್ ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸಿದಾಗ ಅಲ್ಲೇನದ ಅಂತಾರ ಬಿಡುಗಡೆಯಾಗುವ ಉತ್ಪನ್ನಗಳು ಯಾವುವು? ಅದಕ್ಕೇನದ ಅಂತಾರ ಸೋಡಿಯಂ ಜಿಂಕೇಟು ಮತ್ತು ಹೈಡ್ರೋಜನ್ ಅನಿಲ. ಇಲ್ಲಿ ಬಿಡುಗಡೆ ಆಗ್ತಕ್ಕಂಥದ್ದು ಸೋಡಿಯಂ ಜಿಂಕೇಟು ಮತ್ತು ಹೈಡ್ರೋಜನ್ ಅನಿಲ.
ನೆಕ್ಸ್ಟ್, ತೇವಪೂರಿತ ಕ್ಯಾಲ್ಸಿಯಂ ಸಲ್ಫೇಟ್ ನಲ್ಲಿರುವ ನೀರಿನ ಅಣುಗಳ ಸಂಖ್ಯೆ. ತೇವಪೂರಿತ ಕ್ಯಾಲ್ಸಿಯಂ ಸಲ್ಫೇಟ್ದಲ್ಲಿರ್ತಕ್ಕಂಥ ನೀರಿನ ಅಣುಗಳ ಸಂಖ್ಯೆ ಅದು ಎಷ್ಟು ಅಂತಾರೆ? ಎರಡು. ತೇವಪೂರಿತ ಕ್ಯಾಲ್ಸಿಯಂ ಸಲ್ಫೇಟ್, ತೇವಪೂರಿತ ಕ್ಯಾಲ್ಸಿಯಂ ಸಲ್ಫೇಟ್ ಅಂದ್ರೆ C A S O four two H two. ನೀರಿನ ಅಣುಗಳ ಸಂಖ್ಯೆ ಎಷ್ಟು ಅಂತಾರೆ? ಎರಡು. ಆಪ್ಷನ್ಸ್ ಎರಡು, ಮೂರು, ನಾಲ್ಕು ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಅದು ಎಷ್ಟು ಅಂತಾರೆ? ಎರಡು. ಸಾಮಾನ್ಯವಾಗಿ ಪ್ರಶ್ನೆ ಹನ್ನೆರಡು, ಸಾಮಾನ್ಯವಾಗಿ ಲೋಹದ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಉಂಟು ಮಾಡುವ. ಸಾಮಾನ್ಯವಾಗಿ ಏನದ ಅಂತಾರೆ, ಲೋಹದ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಅವಾಗ ಏನದ ಅಂತ ಉಂಟು ಮಾಡುವುದು ಏನದ ಅಂತಾರೆ? ಒಂದು ಪ್ರತ್ಯಾಮ್ಲ, ಒಂದು ಆಮ್ಲ, ಒಂದು ಲವಣ, ಎ ಅಥವಾ ಬಿ. ಅದಕ್ಕೇನದ ಅಂತಾರೆ? ಸರಿಯಾಗಿರ್ತಕ್ಕಂಥ ಉತ್ತರ ಲೋಹದ ಆಕ್ಸೈಡ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಅವಾಗ ಏನದ ಅಂತಾರೆ? ಲವಣವನ್ನು ಉಂಟು ಮಾಡುತ್ತವೆ. ಲವಣವನ್ನು ಅಂದ್ರೆ ಸಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ನೆಕ್ಸ್ಟ್ ಪ್ರಶ್ನೆ ಹದಿಮೂರು. ಹದಿಮೂರನೇ ಪ್ರಶ್ನೆ, ಒಂದು ದ್ರಾವಣದ ಪಿ ಎಚ್ ಮೌಲ್ಯವು ನಾಲ್ಕು ಆಗಿದ್ದರೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಪಿ ಎಚ್ ಮೌಲ್ಯ ಎಷ್ಟದ ಅಂತಾರೆ? ನಾಲ್ಕು. ಹಾಗಾದರೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಎ, ಅದು ಪ್ರತ್ಯಾಮ್ಲವಾಗಿದೆ. ಬಿ, ಅದು ಆಮ್ಲವಾಗಿದೆ. ಸಿ, ಅದು ತಟಸ್ಥವಾಗಿದೆ. ಡಿ, ಎ ಮತ್ತು ಬಿ. ಒಂದು ದ್ರಾವಣದ ಪಿ ಎಚ್ ಮೌಲ್ಯ ನಾಲ್ಕು ಆದಾಗ ಅದು ಏನದ ಅಂತಾರೆ? ಆಮ್ಲೀಯವಾಗಿರುತ್ತದೆ. ಅಂದ್ರೆ ಜೀರೋದಿಂದ ಆರು ಪಾಯಿಂಟ್ ಒಂಬತ್ತರ ತನಕ ಏನದ? ಆಮ್ಲ ಅದ. ಅದಕ್ಕೆ ಜೀರೋದಿಂದ ಆರು ಪಾಯಿಂಟ್ ಒಂಬತ್ತರ ಒಳಗಡೆ ಏನದ ಅಂತ ನಾಲ್ಕು ಬರ್ತದೆ. ಆದ್ದರಿಂದ ಅದು ಏನದ ಅಂತಾರೆ? ಆಮ್ಲೀಯವಾಗಿದೆ. ನೆಕ್ಸ್ಟ್, ಆಮ್ಲವನ್ನು ನೀರಿನಲ್ಲಿ ಮಿಶ್ರಣ ಮಾಡಿದಾಗ ಕೆಳಗಿನ ಯಾವ ಪ್ರಕ್ರಿಯೆ ನಡೆಯುತ್ತದೆ? ಆಮ್ಲವನ್ನು ನೀರಿನಲ್ಲಿ ಮಿಶ್ರಣ ಮಾಡಿದಾಗ, ಆಮ್ಲ ನಾವು ನೀರಿನಾಗ ಹಾಕಿದ್ವಿ ಅಂತಂದ್ರೆ, ಆಮ್ಲ ನೀರಿನಲ್ಲಿ ಹಾಕಿದಾಗ ಅವಾಗ ಏನದ ಅಂತಾರೆ? ಕೆಳಗಿನ ಯಾವ ಪ್ರಕ್ರಿಯೆ ನಡೆಯುತ್ತದೆ? ತಟ ತಟಸ್ಥೀಕರಣ ಕ್ರಿಯೆ, ಎರಡನೇದು ಸಾರಯುಕ್ತಗೊಳಿಸುವಿಕೆ, ಮೂರನೇದು ಅದು ಯಾವ್ದು ಅಂತಾರೆ? ಅಯನೀಕರಣ. ಅದರಾಗ ಎ, ಬಿ ಮಾತ್ರ, ಡಿ, ಎ ಮತ್ತು ಬಿ ಸರಿಯಾಗಿದೆ, ಸಿ, ಬಿ ಮತ್ತು ಸಿ ಸರಿಯಾಗಿದೆ, ಡಿ ಅದೇನದ ಅಂತಾರೆ? ಸಿ ಮಾತ್ರ ಸರಿಯಾಗಿದೆ. ಇದೇನದ ಅಂತಾರ?
ಪ್ರಶ್ನೆ ಏನದ ಅಂತಾರೆ ಹದಿನಾಲ್ಕು. ಈ ಹದಿನಾಲ್ಕರದ್ದು ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಎ, ಬಿ ಮಾತ್ರ ಸರಿಯಾಗಿದೆ. ಎ ಬಿ ಮಾತ್ರ ಸರಿಯಾಗಿದೆ. ಯಾಕಂತಂದ್ರೆ ಆಮ್ಲವು ನೀರಿನಲ್ಲಿ ಮಿಶ್ರಣ ಮಾಡಿದಾಗ ಕೆಳಗಿನ ಯಾವ ಕ್ರಿಯೆ ನಡೆಯುತ್ತದೆ? ಅದು ಬಿ ಮಾತ್ರ. ಯಾವುದು? ಸಾರಯುಕ್ತಗೊಳಿಸುವಿಕೆ. ಬಿ ಅಂದ್ರೆ ಇದು ಸಾರಯುಕ್ತಗೊಳಿಸುವಿಕೆ. ಇವೆಲ್ಲ ಏನದ ಅಂತಾರೆ ತಪ್ಪಾಗಿರ್ತಕ್ಕಂಥ, ಸರಿಯಾಗಿರ್ತಕ್ಕಂಥದ್ದು ಸಾರಯುಕ್ತಗೊಳಿಸುವಿಕೆ. ಅದರಲ್ಲಿರ್ತಕ್ಕಂಥ ಎಚ್ ಪ್ಲಸ್ ಅಂದ್ರೆ ಹೈಡ್ರೋನಿಯಂ ಆಯನಗಳ ಸಾರತೆ ಏನದ ಅಂತಾರೆ ಕಡಿಮೆ ಆಗ್ತದೆ. ಈಗ ಹೈಡ್ರೋಕ್ಲೋರಿಕ್ ಆಮ್ಲದ ಅಂತಾರೆ, ಇದ್ರಾಗ ನಾವು ನೀರನ್ನು ಹಾಕ್ತೀವಿ ಅಂತಾರೆ, ಇದರಲ್ಲಿರ್ತಕ್ಕಂಥ ಎಚ್ ಪ್ಲಸ್ ಆಯನಗಳ ಸಾರತೆ ಅಂದ್ರೆ ಹೈಡ್ರೋನಿಯಂ ಆಯನಗಳ ಸಾರತೆ ಕಡಿಮೆ ಆಗ್ತದೆ. ಆದ್ದರಿಂದ ಅದಕ್ಕೆ ಸಾರಯುಕ್ತಗೊಳಿಸುವಿಕೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಹದಿನೈದು ಪ್ರಶ್ನೆ, ಫಿನಾಪ್ತಲಿನ್ ದ್ರಾವಣದ ಬಣ್ಣ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಡ್ಯಾಸ್ ಆದರೆ ಆಮ್ಲೀಯ ಮಾಧ್ಯಮದಲ್ಲಿ ಡ್ಯಾಸ್ ಆಗುತ್ತದೆ. ಅದು ಯಾವ ಬಣ್ಣವನ್ನು ಹೊಂದಿರುತ್ತದೆ? ಅದಕ್ಕೇನದ ಅಂತಾರೆ ನಿಮಗೆ ಆಪ್ಷನ್ಸನ್ನು ಕೊಟ್ಟಿರ್ತಕ್ಕಂಥದ್ದು ಪಿಂಕು ಮತ್ತು ಬಣ್ಣರಹಿತ, ಪಿಂಕು ಮತ್ತು ಬಣ್ಣರಹಿತ, ಇದು ಎ, ಬಿ ಹಳದಿ ಪಿಂಕು, ಸಿ ಪಿಂಕು ಕಿತ್ತಾಳೆ, ಡಿ ನೀಲಿ ಕೆಂಪು. ಅದಕ್ಕೇನದ ಅಂತಾರೆ ಯಾವಾಗ ಫಿನಾಪ್ತಲಿನ್ ದ್ರಾವಣದ ಬಣ್ಣ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಡ್ಯಾಸ್ ಆದರೆ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಪಿಂಕ್ ಆದರೆ ಆಮ್ಲೀಯ ದ್ರಾವಣದಲ್ಲಿ ಡ್ಯಾಸ್ ಆಗುತ್ತೆ. ಆಮ್ಲೀಯ ದ್ರಾವಣದಲ್ಲಿ ಅದು ಬಣ್ಣ ರಹಿತವಾಗುತ್ತದೆ. ನೆಕ್ಸ್ಟ್, ನಿಮಗೆ ಮೂರು ದ್ರಾವಣಗಳ ನೀಡಲಾಗಿದೆ. ಅವುಗಳ ಪಿ ಎಚ್ ಮೌಲ್ಯ ಕ್ರಮವಾಗಿ ಆರು, ಎಂಟು ಮತ್ತು ಒಂಬತ್ತು ಪಾಯಿಂಟ್ ಐದು. ಯಾವ ದ್ರಾವಣ ಗರಿಷ್ಠ ಎಚ್ ಪ್ಲಸ್ ಆಯನುಗಳನ್ನು ಹೊಂದಿದೆ? ಮೂರು ದ್ರಾವಣಗಳನ್ನು ಕೊಟ್ಟಿಂದದ. ಉದಾಹರಣೆಗೆ ಇದು ಎ, ಇದು ಬಿ, ಇದು ಸಿ. ಎ ದ್ರಾವಣ ಆರು, ಬಿ ದ್ರಾವಣ ಎಂಟು, ಸಿ ದ್ರಾವಣ ಒಂಬತ್ತು ಪಾಯಿಂಟ್ ಐದು. ಅವಾಗ ಯಾವ ದ್ರಾವಣವು ಗರಿಷ್ಠ ಅಂದರೆ ಹೆಚ್ಚು ಹೆಚ್ಚು ಒ ಎಚ್ ಮೈನಸ್ ಆಯನುಗಳನ್ನು ಹೊಂದಿದೆ? ಅದಕ್ಕೇನದ ಅಂತಾರೆ ಆಪ್ಷನ್ಸ್ ಎ ದ್ರಾವಣ ಒಂದು, ಇದು ಒಂದು, ಇದು ಎರಡು, ಇದು ಮೂರು. ದ್ರಾವಣ ಒಂದು, ಬಿ ದ್ರಾವಣ ಎರಡು, ಸಿ ದ್ರಾವಣ ಮೂರು, ಡಿ ಮಾಹಿತಿ ಅಪೂರ್ಣವಾಗಿದೆ. ಮಾಹಿತಿ ಅಪೂರ್ಣವಾಗಿದೆ. ಅದಕ್ಕೇನದ ಅಂತ ಯಾವ ದ್ರಾವಣದಲ್ಲಿ ಒ ಎಚ್ ಮೈನಸ್ ಆಯನಗಳ ಸಾರತೆ ಅದು ಗರಿಷ್ಠವಾಗಿರುತ್ತೆ ಅಂತಾರೆ ಅದು ಸಿ, ದ್ರಾವಣ ಸಿ. ಅಂದ್ರೆ ಯಾವಾಗ ಏನದ ಅಂತಾರ ಏಳರಿಂದ ನಾವು ಹದಿನಾಲ್ಕರ ಕಡೆ ಹೋದಂತೆ ಅವಾಗ ಏನದ ಅಂತಾರ.
ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಓ ಎಚ್ ಮೈನಸ್ ಅಯನಗಳ ಸಾರತೆ ಕೂಡ ಹೆಚ್ಚಾಗ್ತದೆ. ಅತಿ ಹೆಚ್ಚು ಇರ್ತಕ್ಕಂಥದ್ದು ಎಲ್ಲಿ ಅಂತಾರೆ ಹದಿನಾಲ್ಕರಲ್ಲಿ ಪ್ರತ್ಯಾಮ್ಲೀಯ ಗುಣ ಅದು ಹೆಚ್ಚಿಗಿರುತ್ತೆ. ಅಂದ್ರೆ ಓ ಎಚ್ ಮೈನಸ್ ಅಯನಗಳ ಸಾರತೆ ಹೆಚ್ಚಿಗಿರುತ್ತೆ. ಆದ್ದರಿಂದ ಈ ಕಡೆಯಿಂದ ಎಂಟರಲ್ಲಿ ಕಡಿಮೆ ಇರ್ತದೆ, ಒಂಬತ್ತರಲ್ಲಿ ಕಡಿಮೆ ಇರ್ತದೆ, ಒಂಬತ್ತು ಪಾಯಿಂಟ್ ಐದು ಅಲ್ಲಿ ಏನದ ಅಂತ ಹೆಚ್ಚಿಗಿರುತ್ತೆ. ಇಲ್ಲಿ ಆರು ಕೊಟ್ಟಿಂದ ಆರಲ್ಲಿ ಕೂಡ ಕಡಿಮೆ ಇರುತ್ತೆ, ಎಂಟರಲ್ಲಿ ಎಂಟರಲ್ಲಿ ಕೂಡ ಓ ಎಚ್ ಮೈನಸ್ ಅಯನಗಳ ಸಾರತೆ ಕಡಿಮೆ ಇರ್ತದೆ. ಹೆಚ್ಚಿಗಿರ್ತಕ್ಕಂಥ ಒಂಬತ್ತು ಪಾಯಿಂಟ್ ಐದರಲ್ಲಿ. ಆದ್ದರಿಂದ ಸಿ ಸರಿಯಾಗಿರ್ತಕ್ಕಂಥ ಉತ್ತರ. ಎ ತಪ್ಪು, ಬಿ ತಪ್ಪು ಮತ್ತು ಡಿ ಕೂಡ ತಪ್ಪು. ನೆಕ್ಸ್ಟ್, ಉಪ್ಪಿನಕಾಯಿಗಳಲ್ಲಿ ವಿನೆಗರ್ ಬಳಸಲು ಕಾರಣವೇನು? ನೆಕ್ಸ್ಟ್ ಪ್ರಶ್ನೆ ಏನದ ಅಂತಾರೆ ಹದಿನೇಳು, ಅದು ಉಪ್ಪಿನಕಾಯಿಯಲ್ಲಿ ವಿನೆಗರನ್ನು ಬಳಸಲು ಕಾರಣವೇನು? ಯಾಕೆ ಏನದ ಅಂತಾರೆ ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೆಗರನ್ನು ಬಳಸಲಾಗುತ್ತದೆ. ಆಪ್ಷನ್ಸ್ ಎ ಇದು ಆಮ್ಲ, ಇದು ಆಮ್ಲ. ಬಿ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಸಿ ಉಪ್ಪಿನಕಾಯಿ ಒಣಗೋದನ್ನು ತಡೆಯುತ್ತದೆ. ಡಿ ರುಚಿಯನ್ನು ರುಚಿಯನ್ನು ಅದೇನು ಮಾಡ್ತದೆ ಅಂತಾರೆ ಹೆಚ್ಚಿಸುತ್ತದೆ. ಯಾಕೆನ್ನೋದು ಅಂತಾರೆ ಉಪ್ಪಿನಕಾಯಿ ತಯಾರಿಕೆಯಲ್ಲಿ ವಿನೆಗರನ್ನು ಬಳಸಲಾಗುತ್ತದೆ. ಇದು ಆಮ್ಲ, ಅದರಿಂದ ಅದೂ ಅಲ್ಲ. ಸೂಕ್ಷ್ಮ ಜೀವಿಗಳ ಬೆಳವಣಿಗೆ ತಡೆಗಟ್ಟುತ್ತದೆ. ಇದು ಏನದ ಅಂತಾರೆ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆ ತಡೆಗಟ್ಟುತ್ತದೆ. ಆದ್ದರಿಂದ ಉಪ್ಪಿನಕಾಯಿಯ ತಯಾರಿಕೆಯಲ್ಲಿ ಈ ಒಂದು ವಿನೆಗರನ್ನು ಬಳಸಲಾಗುತ್ತದೆ. ಉಪ್ಪಿನಕಾಯಿ ಒಣಗುವುದು ತಡೆಗಟ್ಟುತ್ತದೆ ತಪ್ಪು, ಅಥವಾ ಇದರ ರುಚಿಯನ್ನು ಹೆಚ್ಚಿಸುತ್ತದೆ, ಇದನ್ನು ಕೂಡ ಏನದ ಅಂತಾರೆ ತಪ್ಪಾಗಿರ್ತಕ್ಕಂಥದ್ದು. ಅದು ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟುತ್ತದೆ. ಆದ್ದರಿಂದ ಉಪ್ಪಿನಕಾಯಿ ತಯಾರಿಕೆಯಲ್ಲಿ ಅದನ್ನು ಬಳಸಲಾಗುತ್ತದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು gypsum. Plaster of Paris gypsum ಆಗುವ ಕ್ರಿಯೆಗೆ ಕಾರಣ. Plaster of Paris P O P P O P ಇದು ಜಿಪ್ಸಮ್ ಆಗಲು ಕಾರಣ. ಇದು ಏನದ ಅಂತಾರೆ ಪ್ರಶ್ನೆ ಹದಿನೆಂಟು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ಸು ಅದು ಜಿಪ್ಸಮ್ ಆಗಲು ಕಾರಣವೇನು? ಅದಕ್ಕೇನದ ಅಂತಾರೆ ಜಲೀಕರಣ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಜಿಪ್ಸಮ್ ಆಗಲು ಕಾರಣ ಏನದ ಅಂತಾರೆ ಜಲೀಕರಣ ಅಂತಾರೆ. ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ಸು ಜಿಪ್ಸಮ್ ಆಗ್ತದೆ ಅಂತಾರೆ. ಅದಕ್ಕೆ ಕಾರಣ ಏನದ ಅಂತಾರೆ ಇದು ನೀರನ್ನು ಪಡೆದುಕೊಳ್ಳುತ್ತದೆ. ನೀರನ್ನು ಪಡೆದುಕೊಂಡಾಗ ಅದು ಗಟ್ಟಿ ರೂಪದ ಜಿಪ್ಸಮ್ ಆಗಿ ಏನದ ಅಂತಾರೆ ಪರಿವರ್ತನೆ ಆಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಆಮ್ಲಗಳು ಲೋಹದ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ಆಮ್ಲಗಳು ಲೋಹದ ಕಾರ್ಬೋನೇಟ್ ಜೊತೆಗೆ ವರ್ತಿಸಿದಾಗ, ಅಂದ್ರೆ ಆಮ್ಲ ಅದು ಲೋಹದ ಕಾರ್ಬೋನೇಟ್ ಜೊತೆಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಅದು ಯಾವ್ದು ಅಂತಾರೆ carbon dioxide, carbon monoxide, hydrogen ಮತ್ತು ನೀರು. ಅದಕ್ಕೆ ಏನದ ಅಂತಾರೆ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರೆ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಸಿ ಒ ಟು. ಈ ಒಂದು ಸಿ ಒ ಟು ಅನ್ನು ಬಿಡುಗಡೆ ಆಗೋದ್ರಿಂದ ಅನಿಲ ಏನದ ಅಂತಾರೆ ಬಿಡುಗಡೆಯನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತು, ಸುಣ್ಣದ ತಿಳಿ ನೀರಿಗೆ ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಅದು ಹಾಲಿನ ಬಣ್ಣಕ್ಕೆ ತಿರುಗುತ್ತದೆ, ಅದಕ್ಕೆ ಕಾರಣವೇನು? ಅಂದ್ರೆ ಸುಣ್ಣದ ತಿಳಿ ನೀರು ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ, ಉದಾಹರಣೆಗೆ ಇದ್ರಾಗ ಏನದ ಅಂತಾರೆ ಸುಣ್ಣದ ತಿಳಿ ನೀರು ಅದ, ಇದಕ್ಕೆ ಏನದ ಅಂತಾರೆ ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಅವಾಗ ಅದು ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಅದಕ್ಕೆ ಏನದ ಅಂತಾರೆ ಕಾರಣ ಯಾಕೆ ಏನದ ಅಂತಾರೆ ಅದು ಹಾಲಿನ ಬಣ್ಣಕ್ಕೆ ಬದಲಾಗುತ್ತೆ ಅಂತಾರೆ. ಅಲ್ಲಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಉತ್ಪತ್ತಿ ಆಗುತ್ತದೆ. ಅಂದ್ರೆ C A C O three ಇದು ಉತ್ಪತ್ತಿ ಆಗ್ತದೆ, ಆದ್ದರಿಂದ ಅದು ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಒಂದು ಆಮ್ಲವನ್ನು ಸಾರಿತಗೊಳಿಸಿದಾಗ ಅದರ ಹೈಡ್ರೋನಿಯಂ ಆಯನಗಳ ಸಾರತೆ ಏನಾಗುತ್ತದೆ? ಒಂದು ಆಮ್ಲವನ್ನು ಸಾರಿತಗೊಳಿಸಿದಾಗ ಅದರ ಹೈಡ್ರೋನಿಯಂ ಆಯನಗಳ ಸಾರತೆ ಏನಾಗುತ್ತದೆ? ಹೆಚ್ಚಿಗಾಗ್ತದೆ ಅಥವಾ ಕಡಿಮೆ ಆಗ್ತದೆ? ಆ ಹೈಡ್ರೋನಿಯಂ ಆಯನಗಳ ಸಾರತೆ ಏನದ ಅಂತಾರೆ ಸಾರಿತಗೊಳಿಸಿದಾಗ ಅದು ಹೆಚ್ಚಾಗುತ್ತದೆ. ಹೈಡ್ರೋನಿಯಂ ಆಯನಗಳ ಸಾರತೆ ಏನದ ಅಂತಾರೆ ಅದು ಹೆಚ್ಚಾಗುತ್ತೆ. ಎಚ್ ತ್ರೀ ಓ ಪ್ಲಸ್ ಆಯನಗಳ ಸಾರತೆ ಏನದ ಅಂತಾರೆ ಅದು ಹೆಚ್ಚಾಗುತ್ತದೆ. ಸೋಂಕು ನಿವಾರಕವಾಗಿ ಚೆಲುವೆ ಪುಡಿಯನ್ನು ನೀರಿನಲ್ಲಿ ಬಳಸಲು ಕಾರಣವೇನು? ಸೋಂಕು ನಿವಾರಕವಾಗಿ ಚೆಲುವೆ ಪುಡಿಯನ್ನು ನೀರಿನಲ್ಲಿ ಬಳಸಲು ಕಾರಣವೇನು? ಅದು ಯಾಕೆ ಏನದ ಅಂತಾರೆ ನೀರಿನಲ್ಲಿ ಚೆಲುವೆ ಪುಡಿಯನ್ನು ಬಳಸಲಾಗ್ತದೆ ಅಂತಾರೆ ನೀರನ್ನು ಕ್ರಿಮಿಮುಕ್ತಗೊಳಿಸಲು. ನೀರನ್ನು ಕ್ರಿಮಿಮುಕ್ತಗೊಳಿಸಲು ಏನದ ಅಂತಾರೆ ಚೆಲುವೆ ಪುಡಿಯನ್ನು ಅದು ಏನದ ಅಂತಾರೆ ಸೋಂಕು ನಿವಾರಕವಾಗಿ ನೀರಿನಲ್ಲಿ ಏನದ ಅಂತ ಬಳಸಲಾಗುತ್ತದೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ. ಇಪ್ಪತ್ತ್ಮೂರನೇದು ಶುಷ್ಕ ಅರಳಿದ ಶುಷ್ಕ ಏನದ ಅಂತಾರೆ ನೀಲಿ ಲಿಟ್ಮಸ್ ಶುಷ್ಕ ಲಿಟ್ಮಸ್ ಅನ್ನ ಬಣ್ಣ ಬದಲಾಯಿಸುವುದಿಲ್ಲ ಏಕೆ? ಇದೇನದ ಅಂತ ಪ್ರಶ್ನೆ ಸ್ವಲ್ಪ ಏನದ ಅಂತಾರೆ ತಪ್ಪಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ಜೇನು ಕಡಿದಾಗ ಆ ಜಾಗಕ್ಕೆ ಸುಣ್ಣದ ಪೇಸ್ಟನ್ನು ಲೇಪಿಸಲಾಗುತ್ತದೆ ಏಕೆ? ಜೇನು ಕಡಿದಾಗ ಜೇನು ಆ ಜೇನಿನ ನೊಣ ನಮಗೆ ಎಲ್ಲಿ ಕಚ್ತದ ಆ ಜಾಗದಾಗ ಏನದ ಅಂತಾರೆ ಸುಣ್ಣದ ಪೇಸ್ಟನ್ನು ಲೇಪಿಸಲಾಗುತ್ತದೆ. ಅದು ಯಾಕೆ ಏನದ ಅಂತಾರೆ ಸುಣ್ಣದ ಪೇಸ್ಟನ್ನು ಲೇಪಿಸಲಾಗುತ್ತೆ ಅಂತಾರೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ, ಜೇನು ಕಡಿದ ಯಾವಾಗ ಜೇನನ್ನು ಕಡಿತದ ಅದು ಫಾರ್ಮಿಕ್ ಆಮ್ಲವನ್ನು ಹೊಂದಿರ್ತದೆ. ಆ ಸುಣ್ಣದ ಪೇಸ್ಟನ್ನು ನಾವು ಲೇಪಿಸೋದ್ರಿಂದ ಅದು ತಟಸ್ಥಗೊಳ್ಳುತ್ತದೆ. ಆದ್ದರಿಂದ ಜೇನು ಕಡಿದಿರ್ತಕ್ಕಂಥ ಜಾಗದಲ್ಲಿ ನೋವು ಮತ್ತು ಉರಿಗೆ ಕಾರಣವಾಗುತ್ತದೆ. ಅದನ್ನು ತಡೆಗಟ್ಟಲು ಆ ಜಾಗದಾಗ ಏನು ಮಾಡ್ತಾರೆ ಅಂತಾರೆ ಈ ಒಂದು ಸುಣ್ಣದ ಪೇಸ್ಟನ್ನು ಲೇಪನ ಮಾಡಿದಾಗ ಅವಾಗ ನೋವು ಮತ್ತು ಉರಿ ಅನ್ನೋದಂತರ ಕಡಿಮೆಯಾಗುತ್ತದೆ. ನೆಕ್ಸ್ಟ್, ಒಂದು ದ್ರಾವಣ ಮೊಟ್ಟೆಯ ಬಿಳಿ ಕವಚದ ಮೇಲೆ ವರ್ತಿಸಿ ಅನಿಲ ಬಿಡುಗಡೆ ಮಾಡುತ್ತದೆ. ಈ ಅನಿಲವು ಸುಣ್ಣದ ತಿಳಿ ನೀರನ್ನು ಹಾಲಿನ ಬಣ್ಣಕ್ಕೆ ತಿರುಗಿಸುತ್ತದೆ. ಹಾಗಾದರೆ ಆ ದ್ರಾವಣ ಯಾವುದು? ಆ ದ್ರಾವಣ ಏನಂತಾರೆ ಹೈಡ್ರೋಕ್ಲೋರಿಕ್ ಆಮ್ಲ, ಎಚ್ ಸಿ ಎಲ್, ಹೈಡ್ರೋಕ್ಲೋರಿಕ್ ಆಮ್ಲ. ನೆಕ್ಸ್ಟ್, ಯಾವಾಗ ಏನದ ಅಂತಾರೆ, ಜೀರ್ಣಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಗ್ಯಾಸ್ಟ್ರಿಕ್ ರಸದ ಪಿ ಎಚ್ ಮೌಲ್ಯ, ಜೀರ್ಣಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಗ್ಯಾಸ್ಟ್ರಿಕ್ ರಸದ ಪಿ ಎಚ್ ಮೌಲ್ಯ ಏಳಕ್ಕಿಂತ ಕಡಿಮೆ ಎ, ಬಿ ಏಳಕ್ಕಿಂತ ಹೆಚ್ಚು, ಸಿ ಏಳಕ್ಕೆ ಸಮ, ಡಿ ಜೀರೋಗೆ ಸಮ. ಯಾವಾಗ ಏನದ ಅಂತಾರೆ, ಜೀರ್ಣಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಗ್ಯಾಸ್ಟ್ರಿಕ್ ರಸದ ಪಿ ಎಚ್ ಮೌಲ್ಯ, ಗ್ಯಾಸ್ಟ್ರಿಕ್ ರಸದ ಪಿ ಎಚ್ ಮೌಲ್ಯ ಅದು ಎಷ್ಟು ಅಂತಾರೆ ಏಳಕ್ಕಿಂತ ಕಡಿಮೆ, ಏಳಕ್ಕಿಂತ ಏನದ ಅಂತಾರೆ ಕಡಿಮೆ, ಅದು ಎ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ, ಯಾವಾಗ ಏನದ ಅಂತಾರ ಮೊಟ್ಟೆ ಪುಡಿ ಮಾಡಿದ ಚಿಪ್ಸ್ನೊಂದಿಗೆ ವರ್ತಿಸಿ ಒಂದು ದ್ರಾವಣ ಬಿಡುಗಡೆ ಮಾಡಿದ ಅನಿಲವು ಸುಣ್ಣದ ತಿಳಿ ನೀರನ್ನು ಹಾಲಿನ ಬಣ್ಣಕ್ಕೆ ಬೆಳ್ಳಗಾಗಿಸಿದೆ. ಹಾಗಾದರೆ ಆ ದ್ರಾವಣವು ಏನನ್ನು ಒಳಗೊಂಡಿದೆ? ಆ ದ್ರಾವಣ ಏನದ ಅಂತಾರೆ ಎನ್ ಎ ಸಿ ಎಲ್ ಅಂದ್ರೆ ಸೋಡಿಯಂ ಕ್ಲೋರೈಡನ್ನು, N A C L sodium ಕ್ಲೋರೈಡನ್ನು ಒಳಗೊಂಡಿರ್ತಕ್ಕಂಥದ್ದು. ಜೊತೆಗೆ ಏನದ ಅಂತಾರೆ ಸತುವಿನ ಚೂರಿನೊಂದಿಗೆ ವರ್ತಿಸಿದ ದ್ರಾವಣವೊಂದು ಬಿಡುಗಡೆ ಮಾಡಿದ ಅನಿಲವನ್ನು ಹೊತ್ತಿಸಿದಾಗ ಪಾಪ್ ಎಂಬ ಶಬ್ದವನ್ನು ಉಂಟು ಮಾಡಿದರೆ, ಹಾಗಾದರೆ ಈ ಚಟುವಟಿಕೆಗೆ ಬಳಸಿದ ದ್ರಾವಣ ಅದು ಯಾವ್ದು ಅಂತಾರೆ H two S O four ಅಂದ್ರೆ ಸಲ್ಫರಿಕ್ ಆಮ್ಲ ಜೊತೆಗೆ ಏನದ ಅಂತಾರೆ ಆ ಒಂದು ಸತುವಿನ ಚೂರುಗಳು ವರ್ತಿಸಿದಾಗ ಆ ಒಂದು ಅನಿಲದ ಸಮೀಪದಲ್ಲಿ ಉರಿಯುತ್ತಿರುವ ಮೇಣದ ಬತ್ತಿಯನ್ನು ತಂದಾಗ ಅದು ಪಾಪ ಶಬ್ದದೊಂದಿಗೆ ಏನದಂತ ಉರಿಯುತ್ತದೆ. ಈ ಒಂದು ಪಾಠದ ಮೇಲೆ ಇಷ್ಟೇನದ ಅಂತಾರೆ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಬಹುದು. ಇನ್ನು ಹೆಚ್ಚುವರಿ ವಿಡಿಯೋಗಳನ್ನು ಮಾಡ್ತೀನಿ, ಆ ಒಂದು ವಿಡಿಯೋಗಳನ್ನು ಕೂಡ ನೋಡಿ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳು.